ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಮನುಷ್ಯತ್ವ. ಸೋಲು ನನ್ನದಾಗಿರಬಹುದು, ಆದರೆ ಸತ್ತಿಲ್ಲ. ಅಸ್ತಿತ್ವ ಉಳಿಸಿಕೊಳ್ಳಲು ಹೋರಾಡುತ್ತಲೇ ಇರುವೆ. ಭವಿಷ್ಯವೇ ಇಲ್ಲ ಎಂದವರು ಅನೇಕರು, ನನ್ನ ಚಿಂತನೆಗಳನ್ನು ಕೊಲ್ಲುವುದಿಲ್ಲ ಎಂದೆಂದು. ಅವಮಾನವ ಎದೆಗಪ್ಪಿಕೊಂಡಿರುವೆ ಜೊತೆ ಇರಲೆಂದು, ಹೀಯಾಳಿಸಲು ಎಡೆ ಮಾಡಿಕೊಟ್ಟೆನಂತಲ್ಲ. ಆದರ್ಶವನ್ನಿಟ್ಟುಕೊಂಡು ಬದುಕಿರುವೆ, ಬಾಳುವೆ ಅಂದುಕೊಂಡಿರುವುದು ಮೊಟಕುಗೊಳಿಸಲ್ಲ. ಆರದ ಗಾಯದ ಕುರುಹುಗಳು ನನ್ನೊಳಗಿವೆ, ನೋವು ತಡೆದುಕೊಂಡು ಜೀವಿಸುತ್ತಿರುವೆ. ನನ್ನಿಂದ ಅವಮಾನವೆನಿಸಿದರೆ ದೂರವಿದ್ದೇ ಶುಭ ಕೋರುವೆ, ಬೇಸರವೆನಿಸಿದರೂ ನಿಮಗೆ ಆಸರೆಯಾಗುವೆ. ನನ್ನೊಳು ಉದ್ದೇಶಗಳಿವೆ, ಸದಾಕಾಲ ಹೋರಾಡುತ್ತಲೇ ಇರುವೆ. ಸಾಧಕನಾಗಬಲ್ಲೆನೆಂಬ ಬಲವಾದ ನಂಬಿಕೆ ಇದೆ. ಅಂದು ಜಯಶಾಲಿಯಾದರೆ ಅದರ ಯಶಸ್ಸು ನಿಮ್ಮದೇ, ಪ್ರಶಂಸಿಸಿದರೆ ಅದಕ್ಕೆ ಸರಿಸಾಟಿ ಯಾವುದಿದೆ? ಮನುಷ್ಯತ್ವ ಮರೆತು ತುಚ್ಛವಾಗಿ ಕಾಣದಿರಿ, ನಿಮ್ಮ ಮಧ್ಯೆ ನಾನೂ ಮಾನವನಾಗಬಲ್ಲೆ. ನಿಮ್ಮಂತೆ ನಾನೆಂದು ವರ್ತಿಸಲೊಲ್ಲೆ ನೋವು ತರಿಸಿ, ನಿಮ್ಮಂತೆ ನಾನೆಂದೂ ವರ್ತಿಸಲೊಲ್ಲೆ ನೋವು ತರಿಸಿ, ಮುನ್ನಡೆಸಬಲ್ಲೆ ನಿಮ್ಮನ್ನು ಮನೋಬಲ ಹೆಚ್ಚಿಸಿ, ಮುನ್ನಡೆಸಬಲ್ಲೆ ನಿಮ್ಮನ್ನು ಮನೋಬಲ ಹೆಚ್ಚಿಸಿ. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.